ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ.
ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಉಳ್ಳಾಗಡ್ಡಿ, ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ಒಂದು ವಿಷಯ ಪ್ರಸ್ತಾಪ ಮಾಡಬೇಕಿದೆ. ಅದೇನಪ್ಪ ಅಂತ ಹೇಳಿದ್ರೆ, ನಾನು ನಿನ್ನೆ ಒಂದು ಸುದ್ದಿಯನ್ನು ಮಾಡಿದ್ದೆ. ಅದೇನೆಂದರೆ, ಮಾಲಗಿತ್ತಿ ಗ್ರಾಮದಲ್ಲಿ ಅರವತ್ತು ಜನ ಸೈನಿಕರಿದ್ದಾರೆ ಅಂತ ಒಂದು ಸುದ್ದಿ ಮಾಡಿದ್ದೆ. ಅರವತ್ತು ಜನ ಸೈನಿಕರಿದ್ದಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ಜನ ಸೈನಿಕ ಸೇರಿದ್ದಾರೆ. ನೀವು ಸಹ ಅವ್ರನ್ನ ಪ್ರೇರಣೆಗೆ ಇಟ್ಟುಕೊಂಡು ನೀವು ಸೇನೆಗೆ ಸೇರಿ ಅಂತ ನಾನು ಯುವಕರಿಗೆ ಸ್ಪೀಚ್ ಕೊಡೋ ಅಂತ ಆಶಾಭಾವನೆ ಇಟ್ಟುಕೊಂಡು ಸುದ್ದಿ ಮಾಡಿದ್ದೆ. ಅದರಲ್ಲಿ ಆ ವಿಷಯದಲ್ಲಿ, ಆ ವಿಡಿಯೋದಲ್ಲಿ ನಾನು ಉತ್ತಮವಾಗಿ ಅವರು ಅಂದರೆ ಅವರು ಆರ್ಥಿಕವಾಗಿ ಹೇಗಿದ್ದ ಸದೃಢ ಆಗಿದ್ದಾರೆ, ಒಳ್ಳೆ ಸರ್ಕಾರದಿಂದ ಸೌಲಭ್ಯ, ಅದು ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ಸಿಗುತ್ತೆ, ಅದನ್ನು ಸದ್ಬಳಕೆ ಮಾಡಿಕೊಂಡು ಕಠಿಣ ಅಭ್ಯಾಸ ಮಾಡಿರಿ. ನೀವು ಪಾಲಕರು ಸಹ ಅವ್ರಿಗೆ ಉತ್ತಮವಾದ ಶಿಕ್ಷಣ ಕೊಡಿರಿ. ನೀವು ಕೂಲಿ ಕೆಲಸ ಮಾಡ್ತೀರಿ, ನೀವು ಅವ್ರನ್ನ ಮಕ್ಕಳನ್ನ ಸಹಿತ ಕೂಲಿ ಕೆಲಸ ಕಳಿಸ್ಬೇಡ್ರಿ. ಸರ್ಕಾರ ಉತ್ತಮ ಸೌಲಭ್ಯ ನೀಡ್ತಾ ಇದೆ, ಆ ಸೌಲಭ್ಯನ ಸದ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಶಿಕ್ಷಣ ಕೊಡಿರಿ. ಯಾಕೆ ಇದು ಮಾಡ್ತೀರಿ? ಪ್ರೋತ್ಸಾಹ ಮಾಲಿಕಲ್ಲಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ಇನ್ನೂ ಕಂಟಿನ್ಯೂ ಮಾಡಿರಿ. ಇನ್ನೂ ಅದು ಐದು ಜನ ಸೇರಿದಾರಲ್ಲ, ಐದು ಇದ್ದಿದ್ದು ಹತ್ತಾಗಲಿ, ಹತ್ತು ಇದ್ದಿದ್ದು ಇಪ್ಪತ್ತಾಗಲಿ, ಇನ್ನಿತರ ಆ ರೀತಿ ಪ್ರೇರಣೆದಾಯಕ ವಿಷಯಗಳನ್ನ ಹೇಳ್ಕೊಂಡು ಒಂದು ಸು ಹನ್ನೆರಡು ನಿಮಿಷದ್ದು ಒಂದು ಸುದ್ದಿ ಮಾಡಿದ್ದೆ ನಾನು. ಅರವತ್ತು ಜನ ಸೈನಿಕರಾದರೆ ಹಿಂಗೆ ಇದು ಮಾಡಿರಿ ಅಂತ. ಅದರಲ್ಲಿ ಆ ವಿಷಯದಲ್ಲಿ ನಾನು ಸಹ ಹೆಂಗೆ ಕಷ್ಟಪಟ್ಟು ಬಂದೆ ಅಂದರೆ, ನಾನು ಮೊದ್ಲು ಕಷ್ಟ, ನಮ್ಮದು ಕಷ್ಟ ಇತ್ತು, ನಮ್ಮ ಬಡತನ ಇತ್ತು. ನಾನು ಓದಿದೆ, ಕಠಿಣ ಅಭ್ಯಾಸ ಮಾಡಿದೆ. ನಾವು ಕಠಿಣ ಅಭ್ಯಾಸ ಇವಾಗ ಒಂದು ಚಾನಲ್ನಲ್ಲಿ <coughs> ರಿಪೋರ್ಟರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಒಂದು ಉತ್ತಮ ಸ ಒಂದು ಸಮಾಜದಲ್ಲಿ ಗೌರವವಾದಂಥ ಸ್ಥಿತಿಯಲ್ಲಿದ್ದೀನಿ. ನಾವು ಸಹ ಹಿಂಗೆ ಇದನ್ನು ನೀವು ಈ ರೀತಿ ಇದ್ದವ್ರು ನೀನು ಅಂತಂದು ನಾವು ಪ್ರೇರಣೆ ಇಟ್ಕೊಂಡು ನೀವು ಓದ್ರಿ, ಅಭ್ಯಾಸ ಮಾಡಿರಿ ಅಂತ ಹೇಳಿದ್ದೆ ನಾನು. ಆ ವಿಡಿಯೋ ಆ ರೀತಿ ಮಾಡಿದ್ದಕ್ಕೆ ಕೆಲವೊಬ್ಬರು ನಮ್ಮದೇ ಮಾಲಗಿತ್ತಿ ಗ್ರೂಪಲ್ಲೇ, ಅದರಲ್ಲಿ ಎಲ್ಲರೂ ಆರ್ಮಿಯಲ್ಲಿ ಇರುವಂಥ ಎಲ್ಲ ನೌಕರರಿದ್ದಾರೆ, ಎಲ್ಲರೂ ಇದ್ದಾರೆ ಅದರ ಗ್ರೂಪಲ್ಲಿ. ಅದು ಮಾಲಗಿತ್ತಿ ಒಂದು ಸ್ಕೂಲ್ ಗ್ರೂಪ್, ಅದು ಮಾಲಗಿತ್ತಿ ಸರ್ಕಾರಿ ಪ್ರ ಪ್ರಾಥಮಿಕ ಶಾಲೆ ಅಂತೇಳಿ. ಅದರಲ್ಲಿ ಎಲ್ಲ ಗ್ರೂಪ್ಸಲ್ಲಿ, ಆ ಗ್ರೂಪಲ್ಲಿ ಎಲ್ಲರೂ ಇದ್ದಾರೆ. ಮಾಲಗಿತ್ತಿಯಲ್ಲಿ ನೌಕರರಿದ್ದಾರೆ, ಎಲ್ಲರೂ ಇದ್ದಾರೆ, ಬೇರೆದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಆ ಗ್ರೂಪಲ್ಲಿ ನಾನು ಆ ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಹಾಕಿದ್ದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ಏನಂತಂದರೆ, ಇದು ಸೈನಿಕರ ಸುದ್ದಿ ಅದು ಅಲ್ಲ, ಇಲ್ಲ ಸೈನಿಕರು ಇನ್ನೂ ಇದ್ದಾರೆ, ಇಷ್ಟೇ ಜನ ಅಲ್ವಾ, ಅಲ್ಲ ಇನ್ನೂ ಇದ್ದಾರೆ ಅಂತ ಮಾಡಿ ಕಮೆಂಟ್ ಮಾಡಿದರು. ಹೌದು, ಸೈನಿಕರು ಅದರಲ್ಲಿ ಪೊ ಕೆಲವರು ಅಷ್ಟೇ ಫೋಟೋ ಬಳಸಲಾಯಿತು, ಇನ್ನು ಕೆಲವರು ಫೋಟೋ ಸಿಗಲಿಲ್ಲ.
ನಾ ಇದಕ್ಕಿಂತ ಮೊದ್ಲು ಏನಂದರೆ ಒಂದು ನಾ ಆರ್ಟಿಕಲ್ ಬರೀಬೇಕು, ಎಲ್ಲ ಎಷ್ಟು ಜನ ಸೈನಿಕರಿದ್ದಾರೆ ಅವ್ರಷ್ಟು ಮಾಹಿತಿ ಕೊಡ್ರಿ, ಅವ್ರ ಫೋಟೋ ಹಾಕ್ರಿ, ಡೀಟೇಲ್ಸ್ ಹಾಕ್ರಿ ಅಂತ ನಾ ಒಂದು ಎರಡು ಮೂರು ತಿಂಗಳಿಂದ ಮಾ ಗ್ರೂಪಲ್ಲಿ ಹಾಕಿದ್ದೆ, ನಮ್ಮ ಮಾಲತಿ ಗ್ರೂಪಲ್ಲಿ. ಯಾರೂ ರಿಪ್ಲೈ ಮಾಡಿಲ್ಲ, ಯಾರೂ ಕಮೆಂಟ್ ಮಾಡಲಿಲ್ಲ, ಒಬ್ಬನು ಫೋಟೋನು ಕೊಡಲಿಲ್ಲ. ಹೋಗ್ಲಿ ಬಿಡು ಅಂತ ಸುಮ್ಬಿಟ್ಟೆ. ನಿನ್ನೆ ಅಂದರೆ ಒಬ್ಬನು ಹುಡುಗ ಆರ್ಮಿ ಸೇರಿದ್ದಾನೆ, ಅವನು ಕಡು ಬಡತನ ಇತ್ತು, ಆರ್ಮಿ ಸೇರಿದ್ರೆ ಅದೊಂದು ಹೆಮ್ಮೆ ವಿಷಯ. ಒಟ್ಟು ಐದು ಜನ ಆದರು. ಅದು ಇತ್ತಲ್ಲ, ನಮಗೆ ಸಂತೋಷನ ಅನ್ನಿಸ್ತು. ಮತ್ತು ಒಂದು ಮತ್ತೆ ನಮ್ಮ ಮಾಲತಿ ಗ್ರೂಪಲ್ಲೇ ಒಂದು ಮೆಸೇಜ್ ಹಾಕಿದೆ, ಹಿಂಗೆ ಆರ್ ಆರ್ಮಿಗೆ ಇಷ್ಟು ಜನ ಸೇರಿದ್ದಾರೆ, ಅದು ಒಳ್ಳೆ ಇವಾಗೂ ಈ ವರ್ಷನೂ ಐದು ಜನ ಆಯಿತು ಸೇರಿ, ಅದೊಂದು ಇನ್ಸ್ಪಿರೇಷನ್ ದಾಯಕ, ಸೈನಿಕರ ನಾಡು ಮಾಲಗಿತ್ತಿ ಅಂತ ಒಂದು ಹೆಮ್ಮೆ ಇದೆ. ನೀವೆಲ್ಲರೂ ಜ ಎಲ್ಲರದ್ದು ಅರವತ್ತು ಜನ ಇದ್ದಾರಲ್ಲ, ಅರವತ್ತು ಜನದ್ದು ನಂಗೆ ಫೋಟೋ ಕಳಿಸಿ, ನಾ ಒಂದು ಸ್ಟೋರಿ ಮಾಡ್ತೀನಿ ಅಂತ ಒಂದು ಗ್ರೂಪಲ್ಲಿ ಆ ಮೆಸೇಜ್ ಹಾಕಿದ್ದೆ. ಅದಕ್ಕೆ ಒಂದಿಬ್ಬರು ಅಂದರೆ ಈಶಪ್ಪ ಬಡಿಗೇರ್ ಮತ್ತು ಶರಣಪ್ಪ ಅಂತೇಳಿ ಇಬ್ಬರು ಇಬ್ಬರು ಹುಡುಗರಷ್ಟೇ ನನಗೆ ಫೋಟೋ ಕಳಿಸಿದ್ದು. ಮತ್ತೆ ಯಾರೂ ಕಳಿಸಿಲ್ಲ, ಮತ್ತೆ ಯಾರೂ ರಿಪ್ಲೈ ಮಾಡಿಲ್ಲ. ಮತ್ತು ನಾ ಎಷ್ಟು ಜನ ಫೋಟೋ ಸಿಕ್ತು, ನಾನು ಸೋಷಿಯಲ್ ಮೀಡ್ಯಾದಾಗ ತೊಗೊಂಡೆ, ಫೇಸ್ಬುಕ್ಕಲ್ಲಿ ಎಷ್ಟು ಜನ ಫೋಟೋ ತೊಗೊಳ್ಳೋ ಸಿಕ್ತು, ಅವ್ರ ಜನ ಅಷ್ಟೇ ಬಳಸಿದೆ. ಕೆಲವೊಬ್ರು ಇನ್ನೂ ಸೋಷಿಯಲ್ ಮೀಡ್ಯಾದಲ್ಲಿ ಇಲ್ಲ, ಅವ್ರು ಯಾರೋ ಮಿಲ್ಟ್ರಿಗೆ ಹೋದವರು. ಅಷ್ಟು ಜನದ್ದಷ್ಟೇ ನಾನು ಫೋಟೋ ಬಳಸಿದೆ. ಏ ನೀವು ಅಷ್ಟೇ ಜನದ ಫೋಟೋ ಬಳಸಿರಿ, ಉಳ್ಕೆದರ್ದು ಬಳಸ್ಬೇಕಿತ್ತು, ಇನ್ನೂ ಇದ್ದಾರೆ, ನೀವು ಯಾಕೆ ಫೋಟೋ ಉಳ್ಕೆದರ್ದು ಬಳಸಲಿಲ್ಲ ಅಂತ ರಿಪ್ ಕಮೆಂಟ್ ಮಾಡಿದರು. ಹೌದಪ್ಪ, ಇನ್ನೂ ಇದ್ದಾರೆ, ಬಟ್ ನೀನು ಕೊಡಬೇಕಿತ್ತಲ್ಲ, ಅವ್ರ ಫೋಟೋ ಕೊಡಬೇಕಿತ್ತಲ್ಲಪ್ಪ, ನೀವು ಅದಕ್ಕೆ ರಿಪ್ಲೈ ಮಾಡಬೇಕಿತ್ತಲ್ವ, ನೀವು ಕೊಟ್ರಾ? ಒಳ್ಳೆ ನಮ್ಗೆ ಇನ್ನೂ ಸೈನಿಕರಿದ್ದಾರೆ, ನಮ್ಮ ಹೊಳ್ಳಿ ಇನ್ನೂ ಅಲ್ಲದೆ ಇನ್ನೊಬ್ಬರು ವಯಸ್ಸು ಗುಜ್ಮಗಡಿ ಅಂತ ಬ್ರದರ್, ಅವರು ಇಂಡಿಯನ್ ಆರ್ಮಿಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿ ಇವಾಗ ಪೊಲೀಸಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಆ ವಿಡಿಯೋ ಮಾಡೋದಕ್ಕೆ ರಿಪ್ಲೈ ಮಾಡಿದ್ರು, ಧನ್ಯವಾದಪ್ಪ ವೀರೇಶ್, ನೀವು ಸಪೋರ್ಟ್ ಚೆನ್ನಾಗಿ ಮಾಡ್ತಾಯಿದ್ದೀರ, ಮಾಲಿತಲ್ಲಿ ಇನ್ನೂ ಜನ ಇನ್ನೂ ಹೊಸ ಯುವಕರಿಗೆ ಸಪೋರ್ಟ್ ಮಾಡಲಿ ಮಾಡಿರಿ ಅಂತ ಅವರು ಇದು ಮ ಕಮೆಂಟ್ ಮಾಡಿದ್ರು ಆ ಮಾಲಿತಿ ಗ್ರೂಪಲ್ಲಿ. ಆ ಮಾಲಿತಿ ಗ್ರೂಪ್ ಮಾಡಿ ಕಮೆಂಟ್ ಮಾಡಿದ್ದಕ್ಕೆ ಇನ್ನೊಬ್ರು ರಿಪ್ಲೈ ಮಾಡಿದ್ರು, ನಮಗೂ ಇಲ್ಲಪ್ಪ ಮಾಲ್ ನಮಗೂ ಸೈನಿಕರ ಬಗ್ಗೆ ಗೌರವ ಇದೆ ಅಂತ ಕಮೆಂಟ್ ಮಾಡಿದರು. ನಾನು ಕಮ್ಮಿ ಕಮ್ಮ ಎಮ್ಮೆ ಇನ್ನೂ ಇದ್ದಾರೆ, ಆ ರೀತಿ ಆದ ನಂತರ ಇನ್ನೂ ಇದ್ದಾರೆ, ಇದರಲ್ಲಿ ಇಷ್ಟು ಫೋಟೋ ಇಷ್ಟ ಯಾಕೆ ಬಳಸಿದ್ರಿ ಅಂತ ಅಂದರು. ಹೌದಪ್ಪ ಇನ್ನೂ ಇದ್ದಾರೆ, ಹೌದು, ನೀವು ಫೋಟೋ ಕಳಿಸ್ಬೇಕಿತ್ತಲ್ವ, ನೀವು ಯಾಕೆ ಫೋಟೋ ಕಳಿಸ್ಲಿಲ್ಲ, ಸೈನಿಕರ ಬಗ್ಗೆ ನಿಮಗೂ ಹೆಮ್ಮೆ ಇದೆ ಅಲ್ಲ, ಅಂದರೆ ನೀವು ಫೋಟೋ ಕಳಿಸ್ಬೇಕಿತ್ತು, ನೀವು ಕಳಿಸ್ಲಿಲ್ಲ ಮತ್ತು ಸೈನಿಕರಿಗೆ ಯಾರಿಗೆ ಹೆಮ್ಮೆ ಇದೆ ಅಂತ ಇದರಲ್ಲಿ ಗೊತ್ತಾಯಿತು ಅಂತ ನಾನು ಹಾಕಿದೆ. ಅದನ್ನು ಹಾಕಿದ್ದಕ್ಕೆ ಅವರು ರಿಪ್ಲೈ ಮಾಡಿದರು ನನಗೆ, ಏ ಇಲ್ಲ ನೀವು ವಿಡಿಯೋದೆಲ್ಲ ಸೈನಿಕರ ಸುದ್ದಿ ಇದು, ಸೈನಿಕರ ಸುದ್ದಿಯಲ್ಲಿ ನಿಮ್ಮ ವೈಯಕ್ತಿಕ ವಿಷಯ ಯಾಕೆ ಹೇಳಿದ್ರಿ, ಅದು ಹೇಳ್ಬಾರ್ದಿತ್ತು, ತಪ್ಪು ಅದು ಅಂತ. ಅಲ್ಲನಾ, ಈ ಒಂದು ಕಾರ್ಯಕ್ರಮ, ಈ ಸೈನಿಕರದ ನಿವೃತ್ತಿ ಕಾರ್ಯಕ್ರಮ, ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಒಬ್ಬರನ್ನ ಯಾರು ಅಧಿಕಾರಿಗಳನ್ನ ಕರೆಸಿದ್ರು, I A S I P S ಅಥವಾ ನಿವೃತ್ತ ಅಧಿಕಾರಿಗಳನ್ನು ಕರೆಸಿರ್ತಾರೆ. ಅವ್ರನ್ನ ಕರೆಸಿದ್ರೆ ಅವರು ಅವ್ರು ಬಂದು ಹಿಂಗೆ ನಮ್ಮದು ಕಡು ಬಡತನ ಇತ್ತು ಮೊದಲು, ನಾನು ಓದಿದೆ, ಚೆನ್ನಾಗಿದ್ದೆ, ಒಂದು ದಂಡಿಸಿದ್ದೆ, ಅದು ಅಡತೆಯನ್ನು ಬೆಳೆಸ್ಕೊಂಡೆ, ನಾನು ಆರ್ಮಿ ಸೆಲೆಕ್ಷನ್ಗೆ ಹೋದೆ, ಸೆಲೆಕ್ಷನ್ ಆಯಿತು, ನಾನು ನೌಕರಿ ಸೇರಿದೆ, ಇವಾಗ ನೌಕರಿ ಆಗಿ ನಾನು ರಿಟೈರ್ಡ್ ಆಗಿದ್ದೀನಿ, ಒಬ್ಬ ಒಳ್ಳೆಯ ಅಧಿಕಾರಿ ಆಗಿದ್ದೀನಿ, ನಂದು ಬಡತನ ಆಯ್ತು ಮೊದಲು, ನಾನು ಈ ಸ್ಥಿತಿ ಇವಾಗ ಆರ್ಮಿನೇ ಕಾರಣ, ನಾನು ಆರ್ಥಿಕ ಸದೃಢವಾಗಲ್ಲ ಅಂತ ಒಬ್ರು ಯಾರೋ ಹೇಳ್ತಾರಂತ ಇಟ್ಕೊಳ್ಳಿ. ಯಾವುದೋ ಸೈನಿಕ ಕಾರ್ಯಕ್ರಮದಾಗ ಅವರು ಅಧಿಕಾರಿಗಳು, ಅವ್ರು ಹೇಳಿದ್ರೆ ಅದನ್ನು ತಪ್ಪಂತ ಹೇಳ್ತೀರ ನೀವು? ಅದಲ್ಲದೆ I A S I P S officer motivation speech ಕೊಡ್ತಾರೆ, ಈಗ ಶಾಲಿಗೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ I P S ಆಫೀಸರ್ನ ಕರ್ಸಿದ್ರು ಅಂತ ಇಟ್ಕೋರಿ. I P S officer ನಾನು ಸಹ ಮೊದಲು ಚಾ ಸರಾಯಿ ಅಂಗಡಿಯಲ್ಲಿ ನಾನು ಟೇಬಲ್ ಒರೆಸ್ತಾ ಇದ್ದೆ, ನಾನು ಕಷ್ಟಪಟ್ಟು ಇದು ಮಾಡಿದ್ದೀನಿ, ನನಗೂ ಕಷ್ಟ ಇತ್ತು, ಇವಾಗ ನಮ್ಮ I P S ಆದ ನಂತರ ವ ಉತ್ತಮ ಆಗಿದ್ದೀನಿ ಅಂತ ಹೇಳ್ತಾರೆ ತಮ್ಮ ಮೋಟಿವೇಶನ್ ಸ್ಪೀಚ್. ಅಂದ್ರೆ ಇದನ್ನು ಯಾಕೆ ಹೇಳ್ತಾರೆ ಅಂದರೆ ವಿದ್ಯಾರ್ಥಿಗಳು ಸಹ ಇದನ್ನು ತಿಳ್ಕೊಂಡು ಮುಂದೆ ಬರಲಿ ಅಂತ. ವಿದ್ಯಾ ಈ ಕೆಲವು ವಿದ್ಯಾರ್ಥಿಗಳು ಇನ್ನೂ ಬಡತನದಲ್ಲೇ ಇದ್ದಾರೆ. ಅವರು ಇದನ್ನು ತಿಳ್ಕೊಂಡು ಹೌದು ನಾವು ಬಡತನದಲ್ಲೇ ಇದ್ದೀವಲ್ಲ, ನಾವು ಅವ್ರಂಗೆ ಓದಿದ್ರೆ ನಾವು ಅವ್ರಂಗೆ ಆಗ್ತೀವಲ್ಲ ಅಂತ ತಿಳ್ಕೊಂಡು ಪ್ರೇರಣೆ ಆಗಿದೆ ಆಗಲಿ ಅಂತ ಅವ್ರು ಹೇಳ್ತಾರೆ. ತಮ್ಮ ಕಷ್ಟ ಯಾ ಅದನ್ನು ತಿಳ್ಕೊಬೇಕು. ಅದನ್ನು ಅವರು ಅಂದ್ರೆ ಅವರು I P S officer ಹೇಳೋದು ತಪ್ಪಾಗುತ್ತೆ. ತಪ್ಪಾಗಂದರೆ ಅವ್ರು ಹೇಳೋದು ತಪ್ಪು ಅಂತ ಹೇಳ ಹೇಳೋದಾದ್ರೆ ಹೆಂಗೆ ಹೇಳ್ತೀರಿ ನೀವು? ಹಾಂ, ಆ ರೀತಿ ಮಾಡಬಾರ್ದು. ನಾನು ಉತ್ತಮವಾಗಿ ಆಶಾದಾಯಕ ವಿಷಯ ಇಟ್ಕೊಂಡು ಆ ರೀತಿ ಮಾಡೋದು. ನೀವೇ ನೀವು ವೈಯಕ್ತಿಕ ಹೇಳಿರಿ ಹಂಗೆ ಹಿಂಗೆ ಅಂತೇಳಿ ಇದು ಮಾಡೋದು ತಪ್ಪು. ಅದು ಒಳ್ಳೆ ಆ ಗ್ರೂಪಲ್ಲಿ ಹಲವಾರು ಸೈನಿಕರೂ ಇದ್ದಾರೆ. ಆ ಸೈನಿಕರು ಯಾರೊಬ್ಬರು ಸ್ಟ್ಯಾಂಡ್ ತೊಗೊತಾ ಇಲ್ಲ. ಇಲ್ಲಪ್ಪ ವಿಡಿಯೋ ಚೆನ್ನಾಗಿ ಮಾಡಿದ್ದಾನೆ, ವಿಡಿಯೋ ಮಾಡಿದ್ದಾನೆ ಹುಡುಗ, ನೀವು ಯಾಕೆ ಅದು ಇದು ಮಾಡ್ತೀರ, ನಾವು ಇದೀವಿ ಬಿಡಿ, ಆ ರೀತಿ ಮಾಡಿಬಿಡ್ರಿ ಅಂತ ಒಬ್ಬರು ರಿಪ್ಲೈ ಮಾಡಿಲ್ಲ. ಅಂದರೆ ಇದರಿಂದ ಇದ್ರದ್ದು ಉದ್ದೇಶ ಏನು ಅಂತ ಅಲ್ಲ. ನಾ ಸೈನಿಕರಾಗಿ ಯುವಕರಾಗಿ ಮಾಲಿತ್ಯ ಯುವಕರಾಗಿ ಯುವಕರಿಗಾಗಿಯೇ ನಾ ಮಾಡಿದ್ದು. ಒಬ್ಬರು ಸ್ಟ್ಯಾಂಡ್ ತೊಗೊತಾ ಇಲ್ಲ ಅಂತಂದರೆ ಏನಿದೆ ಅರ್ಥ? ಅಂದರೆ ಬೆಳವಣಿಗೆ ಆಗ್ಬಿಡೋದು ಬಡವರು ಬಡವರಾಗಿ ಬಡವರಾಗೇ ಇರ್ಬೇಕಾ? ಶ್ರೀಮ ಅವ್ರು ಕಷ್ಟಪಟ್ಟು ಓದಿ ತಮ್ಮ ಟ್ಯಾಲೆಂಟ್ ಬೆಳೆಸಿ ಶ್ರೀಮಂತರಾಗೋದು ಬೇಡವಾ? ಬೆಳೆಯೋರನ್ನು ಬೆಳೆಸ್ರಿ, ಈ ಪ್ರೋತ್ಸಾಹ ನೀಡೋರನ್ನ ಮುಂದಕ್ಕೆ ಹೋಗಕ್ಕೆ ಬಿಡಿ, ಕಾಲು ಹಿಡಿದು ಎಳೆಯೋಕೆ ಹೋಗ್ಬೇಡಿ. ಕಾಲು ಹಿಡಿದು ಎಳೆದ್ರೆ ನೀವು ಕೆಳಗಿರ್ತೀರ, ಅವ್ರು ಬೆಳೆಯೋರು ಮೇಲಿರ್ತಾರೆ. ಆ ರೀತಿ ಮಾಡ್ಬಾರ್ದು. ಅದಕ್ಕೆ ನಮ್ಮ ಮಾಲಗಿತ್ತಿ ಇನ್ನೂ ಉದ್ಧಾರ ಆಗಿಲ್ಲ. ಈ ರೀತಿ ಮಾಡಿದ್ರೆ ಉದ್ಧಾರನೇ ಆಗೋಲ್ಲ ತಿಳ್ಕೊಳ್ಳಿ. ಇನ್ನು ಮುಂದೆ ನಮ್ಮ ಮಾಲಗಿತ್ತಿ ಅನ್ನೋದು ನನಗೆ ಹೆಮ್ಮೆನೇ ಇತ್ತು, ಮಾಲಗಿತ್ತಿ ಅಂತ ತಿಳ್ಕೊಳ್ತಾ ಇದ್ದೆ. ಬಟ್ ನಾ ಯಾವಾಗಲೂ ಆ ನಾ ಒಂದು ಪತ್ರಿಕೆದಾಗ ಆರ್ಟಿಕಲ್ ಬರ್ತಿದ್ದೆ ಸ್ಟೂಡೆಂಟ್ ಅನುಕೂಲ ಆಗಲಿ ಅಂತ. ಅದರಲ್ಲಿ ನನ್ನ ಬೈಲಿನ ಹೆಸರಲ್ಲಿ ವೀರೇಶ್ ಉಳ್ಳಾಗಡ್ಡಿ ಮಾಲಗಿತ್ತಿ ಅಂತ ಬರಿತಾ ಇದ್ದೆ ನಾನು. ನೀವು ಈ ರೀತಿ ನಾನು ಒಬ್ಬ ಹೊಳ್ಳಿ ಹನುಮಗೌಡ ಗೌಡ್ರು ಅಂತ ಅವ್ರು ಮೊನ್ನೆ ರಿಟೈರ್ಡ್ ಆದರು, ಒಬ್ಬ ಸೈನಿಕ. ಅವ್ರು ಸೈನಿಕರು ರಿಟೈರ್ಡ್ ಆದಕ್ಕೆ ಅವ್ರದ್ದು ರಿಟೈರ್ಡ್ ಆಗಿದ್ದ ಕಾರ್ಯಕ್ರಮ ಅದು ಒಂದು ಅರ್ಧ ಪೇಜ್ ಸುದ್ದಿ ಹಾಕ್ಸಿದ್ದೆ ನಾನು. ಇದನ್ನ ಯಾಕೆ ಹಾಕ್ಸಿದೆ ನಾನು, ಇದನ್ನ ಯಾಕೆ ಬಟ್ಟ ಬರದ ಅಂದ್ರೆ ನನಗೆ ಸೈನಿಕರ ಬಗ್ಗೆ ಅಭಿಮಾನ ಇದ್ದಿದ್ದಕ್ಕೆ ನಾನು ಬರೆದ್ನಲ್ವ. ಹಾಂ, ಈಗ ಒಬ್ಬರು ಯಾರೋ ಈ ರೀತಿ ನಮ್ಮ ವಿಡಿಯೋ ಒಳ್ಳೇದು ಮಾಡಿ ತೇಜೋವಧೆ ಮಾಡ್ತಾ ಇದಾರೆ ಅಂದ್ರೆ ಒಬ್ರು ಯಾರು ಸ್ಟ್ಯಾಂಡ್ ತೊಗೊತಾ ಇಲ್ಲ ಅಂದ್ರೆ ಏನು ಅರ್ಥ? ಆಗಲಿ, ನೋಡೋಣ. ಧನ್ಯವಾದ.